ಗೈಸ್, ಬರೀ ರೊಟ್ಟಿ ತಿಂತಾಯಿದ್ದೀನಿ, ರೊಟ್ಟಿ ಅಷ್ಟೇ. ಇದ್ದಿದ್ದು ಐವತ್ತು ರೂಪಾಯಲ್ಲಿ ರೊಟ್ಟಿ ತೊಗೊಂಡಿದ್ದೀನಿ. ಆರು ರೊಟ್ಟಿ ಕೊಟ್ಟವ್ರೆ. ಇದಕ್ಕೆ ಚಟ್ನಿ ಗಿಟ್ನಿ ಏನೂ ಕೊಡಲ್ಲ. ತೊಗೊಬೇಕು ಅಂದರೆ ಸೈಡ್ಸು ಜಾಸ್ತಿ, ಇಲ್ಲಿ ಒಂದು ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಬರೀ ಅದಕ್ಕೆ ಕೊಡಬೇಕು. ಇವಾಗ ನಮ್ಮ ಹತ್ರ ಅಷ್ಟು ಬಜೆಟ್ ಇಲ್ಲ, ಅದಕ್ಕೆ ಇದನ್ನು ತಿಂತಾ ಇದ್ದೀನಿ. Oh, thank you for giving lift.
Okay.
Today is your first lift. ಹಾಂ, Okay, thank you.
Okay. I help you, sir.
Hey, no no bro, don't need money.
No, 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 no. Please. I will.
Okay, thank you guys. ನೂರು ರೂಪಾಯಿ ಕೊಟ್ಟಿದ್ದಾರೆ. ಬಾಯ್, ತುಮಾರ ನಾಮ್ ಬುಲ್ಗಾಯ?
Prakash Kumar.
Prakash ಅವರು. ಓಕೆ, thank you bro, bye. ಇವಾಗ ಇಲ್ಲಿಂದ ಹತ್ತು ಕಿಲೋಮೀಟ್ರ್ ನಾನು ನಡ್ಕೊಂಬಂದೆ, ಯಾವ ರೋಡಲ್ಲೂ ಲಿಫ್ಟ್ ಸಿಕ್ಕಿಲ್ಲ. ಮತ್ತು ಇಲ್ಲಿ ಬಂದು ಸ್ವಲ್ಪ ರೈಲ್ವೆ ಸ್ಟೇಷನ್ನ ಕೇಳಿದೆ, ಯಾಕಂದರೆ ಇಲ್ಲಿಂದ ಯಾವುದೂ ಲಿಫ್ಟ್ ಇರಲಿಲ್ಲ. ಮತ್ತು ಅಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಭಯ್ಯ ನನಗೆ ಇನ್ನೊಬ್ಬರಲ್ಲಿ ಲಿಫ್ಟ್ ಈಸ್ಕೊಟ್ರು. ಭಯ್ಯ ತುಮಾರ ನಾಮ್?
रूपेश कुमार, झारखंड से।
ರೂಪೇಶ್ ಕುಮಾರ್ ಭಯ್ಯ, ಜಾರ್ಖಂಡ್ ಸೆ. ಕಿಧರ್ ತಕ್ ಜಾಯೇಗಾ ಭಯ್ಯ ತು?
मैं तो रांची जाएगा, लेकिन रांची आज नहीं जाएगा, दो तीन दिन बाद जाएगा।
ರಾಂಚಿ. ಅಚ್ಚಾ,
इधर अभी रुकेगा गिरिडीह में।
ಗಿರಡಿ ಮೇ. ಅಚ್ಚಾ, ಅವ್ರು ಇವಾಗ ಇಲ್ಲಿವರೆಗೂ ಹೋಗ್ತಾರೆ, ಅಲ್ಲಿವರೆಗೂ ನಂಗೆ ಡ್ರಾಪ್ ಕೊಡ್ತಾರಂತೆ. ನಾನು ಆ್ಯಕ್ಚುಲಿ ರೈಲ್ವೆ ಸ್ಟೇಷನ್ಗೆ ಕ್ಯಾಶ್ ಮಾಡಬೇಕು, because ಇಲ್ಲಿ ಯಾವುದು इधर ज़्यादा ट्रक्स नहीं जाते ना भैया? नहीं है ना? वो मैं सुबह दस किलोमीटर ऐसे पैदल में आया, एक ट्रक भी नहीं मिला।
आज जो बंदी है ना, वो बंदी है जहाँ रामनवमी पूजा बंदी
हाँ, अच्छा अच्छा। ओ भैया, उधर से ट्रेन मिलेगा?
मिल जाएगा।
और छत्तीसगढ़ की ट्रेन है?
हाँ हाँ, अभी आगे से मेरा ओ मालूम नहीं है।
नाम भैया और उसका और रेलवे स्टेशन। अच्छा ಭಯ್ಯ, ಗೈಸ್, ಇವಾಗ ಆದಷ್ಟು ನಾವು ರೈಲ್ವೆ ಸ್ಟೇಷನಲ್ಲಿ ವೆಯ್ಟ್ ಮಾಡೋಣ, ಅಲ್ಲಿ ಹೋಗಿ ಇನ್ಫಾರ್ಮೇಷನ್ ತಗೊಳ್ಳೋಣ. ಗೈಸ್, ಇವಾಗ ನನಗೆ ರೂಪೇಶ್ ಭಯ್ಯ ಬಿಸ್ಕೆಟ್ನ ಕೊಡಿಸ್ತವ್ರೆ. ಈ ಬಿಸ್ಕೆಟ್ನ ತಿಂದು ಟ್ರಾವೆಲಿಂಗ್ನ ಸ್ಟಾರ್ಟ್ ಮಾಡಬೇಕು.
आप यहाँ से आगे मोड़ तक पैदल चले जाओ, वहाँ से टेम्पो मिल जाएगा जसीडीह के लिए।
ಅಚ್ಚಾ ಅಚ್ಚಾ, Thank you bhaiya.
Thank you.
Guys, ನಾನು ಯಾಕೆ ರೈಲಲ್ಲಿ ಬಂದೆ ಅಂದರೆ ಅಲ್ಲಿಂದ ಯಾವುದೂ ಟ್ರಾನ್ಸ್ಪೋರ್ಟ್ ಇರಲಿಲ್ಲ. ಮತ್ತು ನಾನು ನೋಡಿದೆ ತುಂಬ ಎಷ್ಟು ಒಂದು ಒನ್ ಅವರ್ ಹಂಗೆ ನಡ್ಕೊಂಡು ಒಂದು ಹತ್ತು ಕಿಲೋಮೀಟ್ರ್ವರೆಗೂ ಹಂಗೆ ನಡ್ಕೊಂಡೇ ಬಂದೆ. ಆಮೇಲೆ ಒಂದು ಟೆಂಪೋದವ್ರು ಸಿಕ್ಕಿದ್ರು. ಅವ್ರು ಹೇಳಿದ್ರು ಇಲ್ಲಿಂದ ನಿಂಗೆ ಯಾವ ಗಾಡಿನೂ ಹೋಗಲ್ಲ, ಇಲ್ಲಿ ಯಾವಾಗಲೂ ಬರೋದು ಅಪರೂಪ ಅಂತ ಹೇಳಿದ್ರು. ಅಷ್ಟು ಟ್ರಕ್ಗಳು ಓಡಾಡ್ತಾ ಇರಲಿಲ್ಲ. ಅದಕ್ಕೆ ಅವ್ರನ್ನ ಕೇಳಿ ಎಲ್ಲ ತಿಳ್ಕೊಂಡು ಆಮೇಲೆ ನಾನು ಅಲ್ಲಿಂದ ಟ್ರೈನ್ನ ಕ್ಯಾಚ್ ಮಾಡಿಕೊಂಡು ಇವಾಗ ಒಡಿಶಾದಲ್ಲಿ ಇಳ್ಕೊಂಡು ಒಡಿಶಾದಿಂದ ಛತ್ತೀಸ್ಗಢ ಜಂಕ್ಷನಲ್ಲಿ ನೆಕ್ಸ್ಟ್ ಇವಾಗ ಹೋಗಿ ಹೈವೇಗೆ ಹೋಗ್ತಾ ಇದ್ದೀನಿ. ಹೈವೇಯಿಂದ ನಾನು ಇವಾಗ ತೆಲಂಗಾಣಗೆ, ಆಂಧ್ರ ಪ್ರದೇಶಕ್ಕೆ ಹೈವೇ ಹತ್ರ ಹೋಗಿ ಇವಾಗ ಕ್ಯಾಶ್ ಮಾಡಬೇಕು. ಯಾವ್ದಾದ್ರು ಇಲ್ಲಿಂದ ನ್ಯಾಷನಲ್ ಹೈವೇ ಐತೆ ಅಂತ ಇವಾಗ ಕೇಳ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಇವಾಗ ಮುಂದೆ ಹೋಗಿ ಯಾವುದಾದ್ರು ಗಾಡಿನ ಕ್ಯಾಶ್ ಮಾಡ್ಕೊಂಡು ಅಲ್ಲಿಂದ ಆಂಧ್ರ ಪ್ರದೇಶಕ್ಕೆ ಕಾಲಿಡೋಣ. ನನ್ನ ಹತ್ರ ಇದ್ದಿದ್ದ ಕೊನೆಯ ಐವತ್ತು ರೂಪಾಯಿ ಉಳಿದಿತ್ತು ನನ್ನ ಹತ್ರ. ಇಷ್ಟೆಲ್ಲ ಟ್ರಾವೆಲ್ ಮಾಡಿದ್ಮೇಲೆ ಇದ್ದಿದ್ದು ನನ್ನ ಹತ್ರ ಐವತ್ತು ರೂಪಾಯಿ ಅಷ್ಟೇ. ಆ ಐವತ್ತು ರೂಪಾಯಿನ ಇವಾಗ ಹಿಂದೆ ಕಾಣಿಸ್ತಾ ಇರೋದು. ಇದಕ್ಕೆ ನೀವು ಎಲ್ಲೇ ಬಂದ್ರೂ ರೊಟ್ಟಿ ಮಾತ್ರ ಕೊಡ್ತಾರೆ, ರೊಟ್ಟಿ ಕೊಡ್ತಾರೆ. ಅದಕ್ಕೆ ಚಟ್ನಿ ಗಿಟ್ನಿ ಏನು ಕೊಡಲ್ಲ, ಅದಕ್ಕೆ ಬೇರೆ ಸಪ್ರೇಟ್ ತೊಗೊಬೇಕು. ಇವಾಗ ನಾನು ರೊಟ್ಟಿ ಮಾತ್ರ ಇಸ್ಕೊಂಡಿದ್ದೀನಿ, ರೊಟ್ಟಿ ತಿನ್ಕೊಂಡು ಹೋಗ್ತೀನಿ. ಚಟ್ನಿಗೆ ಎಕ್ಸ್ಟ್ರಾ ದುಡ್ಡು ಇಸ್ಕೊತಾರೆ, ಒಂದು ನಲ್ವತ್ತು ರೂಪಾಯಿ ಎಕ್ಸ್ಟ್ರಾ ದುಡ್ಡಾಗುತ್ತೆ ದಾಲ್ಗೆ. ಅದಕ್ಕೆ ಬನ್ನಿ ಅದನ್ನ ಇಸ್ಕೊಂಡು ಹೋಗೋಣ. ಟ್ರಾನ್ಸ್ಪೋರ್ಟ್ಗೆ ನಾನು ಖರ್ಚು ಮಾಡಿರೋ ದುಡ್ಡೆಲ್ಲ ನಂದಲ್ಲ, ನಾನು ನನ್ನ ಹತ್ರ ಅಂತೂ ಒಂದು ರೂಪಾಯಿ ಇರಲಿಲ್ಲ. ನಾನೆಲ್ಲ ಇವಾಗ ಏನು ಟ್ರೈನ್ಗೆ ಎಷ್ಟು ಇಷ್ಟು ದಿನ ಖರ್ಚು ಮಾಡಿದ್ದೀನಿ ಅದೆಲ್ಲ ನನಗೆ ಟ್ರಕ್ ಅವ್ರು ಕೊಟ್ಟಿರೋದು. ಟ್ರಕ್ಕು ಸಿಕ್ಕಿದಾಗ ಅವ್ರು ಕೊಟ್ಟಿದ್ದಾಗ ಇಟ್ಕೊಂಡಿದ್ದೆ, ಎಲ್ಲೂ ಖರ್ಚು ಮಾಡ್ದಿರ. ಅದನ್ನು ಇವಾಗ ಟ್ರಕ್ ಸಿಗದೆ ಇರೋ ಟೈಮಲ್ಲಿ ಟ್ರಕ್ ಅವ್ರು ಕೊಟ್ಟಿರೋ ದುಡ್ಡಲ್ಲಿ ನಾನು ಟ್ರಾನ್ಸ್ಪೋರ್ಟಲ್ಲಿ ಅಲ್ಲಿಂದ ಟ್ರೈನಿಂದ ಬಂದಿದ್ದು. ಗೈಸ್, ಬರೀ ರೊಟ್ಟಿ ತಿಂತಾಯಿದ್ದೀನಿ, ರೊಟ್ಟಿ ಅಷ್ಟೇ. ಇದ್ದಿದ್ದು ಐವತ್ತು ರೂಪಾಯಲ್ಲಿ ರೊಟ್ಟಿ ತೊಗೊಂಡಿದ್ದೀನಿ. ಆರು ರೊಟ್ಟಿ ಕೊಟ್ಟವ್ರೆ. ಇದಕ್ಕೆ ಚಟ್ನಿ ಗಿಟ್ನಿ ಏನೂ ಕೊಡಲ್ಲ. ತೊಗೊಬೇಕು ಅಂದರೆ ಸೈಡ್ಸು ಜಾಸ್ತಿ, ಇಲ್ಲಿ ಒಂದು ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಬರೀ ಅದಕ್ಕೆ ಕೊಡಬೇಕು. ಇವಾಗ ನಮ್ಮ ಹತ್ರ ಅಷ್ಟು ಬಜೆಟ್ ಇಲ್ಲ, ಅದಕ್ಕೆ ಇದನ್ನು ತಿಂತಾ ಇದ್ದೀನಿ. Oh, thank you for giving lift.
Okay.
Today is your first lift.
Right?
ಹಾಂ, okay, thank you.
Okay. I help you some.
Hey, no no bro, don't need money.
No, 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 no. Please.
Okay, thank you guys. ನೂರು ರೂಪಾಯಿ ಕೊಟ್ಟಿದ್ದಾರೆ. ಬೈ, ತುಮಾರ ನಾಮ್ ಬುಲ್ಗಯ Prakash ಅವರು.
Prakash Kumar.
ಓಕೆ, thank you ಅವರು, ಬೈ. ಈಗ ತಾನೇ ಹೇಳಿದೆ ನನ್ನ ಹತ್ರ ಐವತ್ತು ರೂಪಾಯಿ ಇತ್ತು, ಆ ಐವತ್ತು ರೂಪಾಯಿನ ಹೋಟ್ಲಲ್ಲಿ ರೊಟ್ಟಿ ತಿಂದು ಖಾಲಿ ಮಾಡಿದೆ ಅಂತ. ಬಟ್ ಈಗ ಒಬ್ಬರು ಪ್ರಕಾಶ್ ಅಂತ ಲಿಫ್ಟ್ ಕೊಟ್ಟರು. ಅವರು ನನಗೆ ನೂರು ರೂಪಾಯಿ ಬೇಡ ಬೇಡ ಅಂತಂದ್ರೂ ನೂರು ರೂಪಾಯಿ ಕೊಟ್ಬಿಟ್ಟು ಹೋದರು, ನಿಂಗೆ ಹೆಲ್ಪ್ ಆಗುತ್ತೆ ಇಟ್ಕೋ ಅಂತ. ಬನ್ನಿ, ಇವಾಗ ನ್ಯಾಷನಲ್ ಹೈವೇ ಫಾರ್ಟಿ ನೈನ್ಗೆ ರೀಚ್ ಆಗಿದ್ದೀನಿ. ಇಲ್ಲಿಂದ ನಾನು ತೆಲಂಗಾಣಗೆ ಹೋಗ್ತಾ ಇದ್ದೀನಿ. ಯಾವುದು ಬೇಗ ಟ್ರಕ್ ಸಿಗುತ್ತೋ ಅದರ ಕ್ಯಾಚ್ ಮಾಡ್ಕೊಂಡು ಹೋಗೋಣ. Okay bro, thank you. Telangana. ಹಾಂ, no lift lift without money going travelling. I love travelling. I completed twenty five states. Bye guys. ಇವಾಗ ನನಗೆ ಅವರೇ ಕರೆದುಬಿಟ್ಟು ಟ್ರ್ಯಾಕ್ಟರು ಲಿಫ್ಟ್ ಕೊಟ್ಟರು, ಬಾ ಅಲ್ಲಿವರೆಗೂ ಬಿಡ್ತೀನಿ ಅಂತ. ಒಂದು ಐದು ಕಿಲೋಮೀಟ್ರ್ವರೆಗೂ ಅವರೇ ಲಿಫ್ಟ್ ಕೊಟ್ಟರು. ಈಗ ಎಂಟರ್ ಆಗ್ತಾ ಇದ್ದೀನಿ ನೋಡಿ.
ಇಲ್ಲಿಂದ ನ್ಯಾಷನಲ್ ಹೈವೇ ಸಿಕ್ತು, ಇಲ್ಲಿಂದ ಲಿಫ್ಟ್ ಕೇಳ್ಕೊಂಡು ಹೋಗ್ತಾ ಇರೋದೆ. ಗೈಸ್, ಇವಾಗ ಮತ್ತೆ ಅಲ್ಲಿಂದ ಇನ್ನೊಂದು ಗಾಡೀಲಿ ಡ್ರಾಪ್ ಕೊಟ್ಟರು. ಅಲ್ಲಿ ನಾನು ಒಂದು ವಿಡಿಯೋ ತೆಗಿಯೋಷ್ಟು ಅವ್ರಿಗೆ ಟೈಮ್ ಇರಲಿಲ್ಲ, ಅವ್ರೇನೋ ಮನೇಲಿ ಜಗಳ ಏನೋ ಆಗಿತ್ತಂತೆ, ಅದಕ್ಕೆ ಅರ್ಜೆಂಟ್ ಅರ್ಜೆಂಟಲ್ಲಿ ಹೋಗ್ತಾಯಿದ್ರು. ಬನ್ನಿ, ಇವಾಗ ಇಲ್ಲಿಂದ ನನಗೆ ಯಾವುದು ಟ್ರಕ್ ಸಿಕ್ಕಿಲ್ಲ. ಈಗ ಎರಡು ಗಾಡಿ ಲಿಫ್ಟ್ ಕೊಟ್ಟವ್ರೆ, ಇಲ್ಲಿಂದ ಟ್ರಕ್ ಸಿಗ್ಬೇಕು ನನಗೆ. ಇದು ನ್ಯಾಷನಲ್ ಹೈವೇ ಫಾರ್ಟಿ ನೈನ್ ಅಂತ. ಬನ್ನಿ, ಇದರಿಂದ ಲಿಫ್ಟ್ ಸಿಗುತ್ತೆ ಅಂತ ನೋಡೋಣ, ಇಲ್ಲಿಂದ ರೀಚ್ ಆಗೋಣ. हाँ, थर्टी फाइव स्टेट्स ऐसे ही कंप्लीट किया, अभी चार बाकी है। इधर से मैं जा रहा हूँ तेलंगाना, आंध्र प्रदेश, तमिलनाडु, केरला, इतना बाकी है। Thank you भैया।
नाश्ता किया कि नहीं? नाश्ता किया कि नहीं? नाश्ता नाश्ता
नाश्ता नहीं, अभी जाना पड़ेगा अभी।
कहाँ जाना?
हाँ, मैं अभी तेलंगाना जा रहा हूँ। ऐसा ए, नहीं नहीं भैया, पैसा नहीं।
हेलो, नाश्ता करो, नाश्ता कर लो यहाँ सामने में।
Thank you. Yes, okay guys, ಇವಾಗ ಇನ್ನೊಂದು ನೂರು ರೂಪಾಯಿ ನಾಷ್ಟಾಗಂತ ಕೊಟ್ಟವ್ರೆ.
South Indian. ठीक।
ಅಲ್ಲಿ ನಾಷ್ಟ ಮಾಡಿಕೊಂಡು ಅಲ್ಲಿಂದ ಟ್ರಾವೆಲ್ನ ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ, ಇವಾಗ ನೋಡೋಣ, ನಾಷ್ಟಾನ ಮಾಡ್ಕೊಂಡು ಹೋಗೋಣ. ಗೈಸ್, ಇವಾಗ ನಾನು ಇಲ್ಲಿ ಹೋಟ್ಲಿಗೆ ಬಂದಿದ್ದೀನಿ. ಇಲ್ಲಿಗೆ ರೋಷನ್ ಬ್ರೋ ನನಗೆ ಟಿಫನ್ನ ಕೊಡಿಸ್ತವ್ರೆ. ಇಲ್ಲಿ ಟಿಫನ್ ಮಾಡಿಕೊಂಡು ನೆಕ್ಸ್ಟ್ ಇಲ್ಲಿಂದ ಒಂದು ಜೈಪುರ್ವರೆಗೂ ಲಿಫ್ಟ್ ಕೊಡ್ತೀನಿ ಅಂದರೆ ಒಂದು ಎಂಬತ್ತು ಕಿಲೋಮೀಟ್ರ್ ಲಿಫ್ಟ್ ಕೊಡ್ತಾರಂತೆ. ಬನ್ನಿ, ಇವಾಗ ಟಿಫನ್ ಮಾಡ್ಕೊಂಡು ಹೋಗೋಣ. बहुत बहुत शुक्रिया, तुम मेरा को ज़्यादा लिफ्ट दिया। खाना और देते
और जरा आगे जाओगे? मैं जाऊंगा ना उधर ही।
कितना दूर जाओगे?
यहाँ सौ किलोमीटर आओ आगे।
और सौ किलोमीटर जाओगे?
हाँ।
ಗೈಸ್, ಇನ್ನೂ ಇಲ್ಲಿಂದ ನೂರು ಕಿಲೋಮೀಟ್ರ್ ಡ್ರಾಪ್ ಕೊಡ್ತಾರಂತೆ. ಆಗಲೇ ಏಯ್ಟಿ ಫೈವ್ ಕಿಲೋಮೀಟ್ರ್ ನನಗೆ ಡ್ರಾಪ್ ಕೊಟ್ಟವ್ರೆ. ಇನ್ನು ಇಲ್ಲಿಂದ ನೂರು ಕಿಲೋಮೀಟ್ರ್ ಹೋಗ್ತಾರಂತೆ. ಬನ್ನಿ ಹೋಗೋಣ.
ಗೈಸ್, ಇವರಂತೂ ನನಗೆ ಹತ್ತತ್ರ ತೆಲಂಗಾಣವರೆಗೂ ಲಿಫ್ಟ್ನ ಕೊಟ್ಟರು. ಆಲ್ಮೋಸ್ಟ್ ನಾನು ಇವ್ರ ಗಾಡೀಲೇ ತುಂಬ ಜರ್ನಿನ ಮಾಡಿದ್ದು. ಅದಾದಮೇಲೆ ಅಲ್ಲಿಂದ ಹೋಗಿ Charminar ನ ಕಣ್ತುಂಬ ನೋಡಿಕೊಂಡೆ. ಕಣ್ತುಂಬ ನೋಡಿಕೊಂಡು ಅದ್ರ ಜೊತೆ ಒಂದು ವೀಡಿಯೋ ಮಾಡೋಣ ಅಂತ ಅದ್ರ ಜೊತೆ ಕೂಡ ಒಂದು ವೀಡಿಯೋನ ಮಾಡಿಕೊಂಡು ಅಲ್ಲಿಂದ ಮೇಲೆ ಕೆಳಗೆ ಮಾಡಿ ನೆಕ್ಸ್ಟು ಅಲ್ಲಿಂದ ಹೋದೆ ನಾನು. ಬಸ್ನ ಕ್ಯಾಚ್ ಮಾಡುವ ಪರಿಸ್ಥಿತಿ ಬಂತು. ಯಾಕಂದರೆ ನಮ್ಮ ಅಜ್ಜಿ ಸತ್ತೋಗಿದ್ರು. ಸೊ ನಾನು ಎಮರ್ಜೆನ್ಸಿಯಾಗಿ ತೆಲಂಗಾಣದಿಂದ ಆಂಧ್ರ ಪ್ರದೇಶಕ್ಕೆ ಹೋಗಬೇಕಾಗಿತ್ತು. ಸೊ ನಾನು ಬುಕ್ ಮಾಡ್ಕೊಂಡಿದ್ದು ಸಾವಿರದ ಐನೂರು ರೂಪಾಯಿ. ಇದು ನನ್ನ ಪರ್ಸ್ನಲ್ ದುಡ್ಡಲ್ಲಿ ನಾನು ಖರ್ಚು ಮಾಡಿದ್ದು. ಈ ಜರ್ನಿಲಿ ನಾನು ಪರ್ಸ್ನಲ್ ದುಡ್ಡು ಖರ್ಚು ಮಾಡಿದ್ದು ಇದೊಂದೇ. ಆಮೇಲೆ ಅಲ್ಲಿಂದ ಬಸ್ಸು ಅಂದರೆ ಇದೊಂದು ಹತ್ತು ರೂಪಾಯಿ ಕೊಟ್ಟರೆ ಅಲ್ಲಿ ಒಂದು ಸ್ಟಾಪ್ಗೆ ಬಿಡ್ತಾರೆ. ಅದಾದಮೇಲೆ ಇದರಿಂದ ನಾನು ಕ್ಯಾಚ್ ಮಾಡಿದೆ ಮೆಟ್ರೋನ. ಮೆಟ್ರೋದಲ್ಲಿ ನನಗೆ ಮೂವತ್ತು ರೂಪಾಯಿ ಖರ್ಚಾಯಿತು. ಆ್ಯಕ್ಚುಲಿ ನನ್ನ ಪರ್ಸ್ನಲ್ ದುಡ್ಡು ಸಾವಿರದ ಸಾವಿರದ ಆ್ಯಕ್ಚುಲಿ ಸಾವಿರದ ಮುನ್ನೂರೈವತ್ತೇನೋ ನನಗೆ ಖರ್ಚಾಯಿತು. ಅದಾದಮೇಲೆ ನೈಟ್ ಹೋಗಿ ನಾನು ಒಂದು ಬಸ್ ಸ್ಟಾಪಲ್ಲಿ ಮಲ್ಕೊಂಡೆ. ಆ ಬಸ್ ಸ್ಟಾಪಲ್ಲಿ ಮಲ್ಕೊಂಡು ಅದಾದಮೇಲೆ ಇಲ್ಲೇ ನಾನು ಮಲಗಿದ್ದೆ ಬಸ್ ಸ್ಟಾಪ್. ಈ ಬಸ್ ಸ್ಟಾಪಲ್ಲಿ ಮಲ್ಕೊಂಡಿದ್ದೆ. ಮತ್ತು ಬೆಳಗ್ಗೆ ಒಂದು ನನ್ನ ಕರ್ಕೊಂಡು ಹೋದರು ನಮ್ಮ ಅಣ್ಣ ಬಂದು. ಅಲ್ಲಿಂದ ಹೋಗಿ ಅದು ಕಾರ್ಯ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ನಾನು ಫ್ರೆಶ್ ಅಪ್ ಆಗಿ ಅಲ್ಲೇ ಸ್ನಾನನ ಮಾಡಿಕೊಂಡೆ. ಸ್ನಾನ ಮಾಡಿ ಅದಾದಮೇಲೆ ಅಂಬೇಡ್ಕರ್ ಜಯಂತಿ ಅಂತೂ ಸಖತ್ತಾಗಿ ಮಾಡ್ತಾರೆ ಇಲ್ಲಿ ನೋಡಿ.
ಗೈಸ್, ಅವತ್ತು ನೈಟೇ ಫುಲ್ಲು ಡಿ ಜೆನ ಇಟ್ಟಿದ್ರು ಅಂಬೇಡ್ಕರ್ ಜಯಂತಿ ದಿವಸ. ನಾನು ಸ್ವಲ್ಪ ಮೈಂಡ್ ಫ್ರೆಶ್ ಮಾಡಿಕೊಂಡು ನಾನು ಒಂದೆರಡು ಸ್ಟೆಪ್ ಹಾಕಿ ಅಲ್ಲಿಂದ ನಾನು ಸೀದಾ ನಮ್ಮ ಇನ್ನೊಂದು ಊರಿಗೆ ಹೋಗಬೇಕಾಗಿತ್ತು, ನಮ್ಮ ರಿಲೇಷನ್ ಅವ್ರ ಊರಿಗೆ. ಅಲ್ಲಿ ಜಾತ್ರೆ ಇತ್ತು. ಆ ಜಾತ್ರೆನ ಮುಗಿಸ್ಕೊಂಡು ನನಗೆ ಅಲ್ಲಿರೋರೆಲ್ಲ ಹೇಳಿದ್ರು, ನೀನು ಇವಾಗ ಯಾವುದೇ ಟ್ರಾವೆಲಿಂಗ್ನ ಮಾಡಬೇಡ, ಡೈರೆಕ್ಟ್ ಬೆಂಗ್ಳೂರಿಗೆ ಹೋಗು, ಒಂದು ಒಂದು ಮಂತು ಆದಮೇಲೆ ನೀನು ಟ್ರಾವೆಲಿಂಗ್ನ ಸ್ಟಾರ್ಟ್ ಮಾಡು, ಇದೆಲ್ಲ ಕಾರ್ಯ ಮುಗಿಸ್ಕೊ ಅಂತ ಹೇಳಿದ್ರು. ಸೊ ನಾನು ಡೈರೆಕ್ಟಾಗಿ ಬೆಂಗಳೂರಿಗೆ ಬಂದೆ.